Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು, ರಕ್ಷಿತ್ಗೆ ಡೆಂಗು ಬಂದಿದೆ, ಡೆಂಗು ಪಾಸಿಟಿವ್ ಬಂದಿದೆ ರಿಪೋರ್ಟಲ್ಲಿ ಅಂತ. ತುಂಬಾ ಜ್ವರ, ಎಷ್ಟು ಜ್ವರ ಅಂದರೆ ಕಂಟಿನ್ಯೂಸ್ ಆಗಿ ಒಂದು 3-4 ದಿನ ಕಂಟಿನ್ಯೂಸ್ ಆಗಿ ಜ್ವರ ಬರ್ತಾಯಿತ್ತು. ಇನ್ನು ಇವಾಗ ಬೆಂಗಳೂರಿನಲ್ಲಿ ತುಂಬ ಕೇಸಸ್ಗಳು ಬರ್ತಾಯಿದೆ, ಅಂದರೆ ಡೆಂಗು ಕೇಸಸ್ಗಳು ತುಂಬಾ ಇದೆ. ಹೆಂಗೆ ಅಂದರೆ ಈ ಕೊರೋನಾ ಥರ ಆಗ್ಬಿಟ್ಟಿದೆ ಡೆಂಗು ಕೇಸಸ್ಗಳು ಅಂತಲೇ ಹೇಳ್ಬೋದು. ಹಾಗೆ ಇನ್ನು ತುಂಬಾ ಜ್ವರ ಇದ್ದಿದ್ದರಿಂದ ಅವನಿಗೆ ತಡ್ಕೊಳಕ್ಕೆ ಆಗ್ತಾನೆ ಇರಲಿಲ್ಲ. ಸೊ ಬಂದು ಅವನನ್ನು ಹಾಸ್ಪಿಟಲ್ಗೆ ಅಂತ ಕರ್ಕೊಂಡು ಹೋಗಿದ್ರು. ಆವಾಗ ಡಾಕ್ಟರ್ ಇಲ್ಲ, ಅದು ಪ್ಲೇಟ್ಲೆಟ್ ಕೌಂಟು ಕಡಿಮೆ ಆಗ್ತಾ ಬರುತ್ತಂತ, ಸೊ ಆದ್ದರಿಂದ ಇಲ್ಲ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದರು. ಇವಾಗ ಅವನನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀವಿ. ಸರಿ, ಅದು ಮನೇಲೇ ಇದ್ದಿದ್ರು ಒಂಥರ ಏನು ನೋಡ್ಕೋತಾ ಇದ್ವಿ. ಇವಾಗ ಹಾಸ್ಪಿಟಲಲ್ಲಿ ಬೇರೆ ಅಡ್ಮಿಟ್ ಮಾಡಿದ್ದಾನೆ, ಒಂಥರ ಮಾಡಿದ್ದೀವಿ. ಸೊ ಒಂಥರ ಬೇಜಾರು ಹಾಸ್ಪಿಟಲ್ಲು ಅಂತಂದ್ರೇ. ಆದರೆ ನಮ್ಮ ರಕ್ಷಿತ್ಗೆ ಆಗ್ತಾನೇ ಇರಲಿಲ್ವಲ್ಲ. ಅವನು ಹೇಳ್ತಾ ಇದ್ದ, ಅಮ್ಮ ನಾನು ಫಸ್ಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಬಿಡಿ. ಹೆಂಗೆ ಹೇಳೋದು ಪಾಪ ಆ ಹುಡುಗ ಅಂತ ಹೇಳಿದ್ರೆ, ನಂಗೆ ಆಗ್ತಾಯಿಲ್ಲ, ನಾನು ಸತ್ತೇ ಹೋಗ್ಬಿಡ್ತೀನಿ, ನನಗೆ ಹಂಗೆ ಆಗ್ತಾಯಿದೆ, ನಂಗೆ ಬೇಗ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಬಿಡ್ರಿ ಅಮ್ಮ ಅಂತ ಬಡ್ಕೊಳ್ಳೋನು. ಆದ್ದರಿಂದ ಸರಿ ಡಾಕ್ಟರ್ಗೆ ಹೇಳಿದ್ವಾ, ಡಾಕ್ಟರು ಅಡ್ಮಿಟ್ ಮಾಡ್ಕೊಂಬಿಡ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಕೊಂಡು ನಾವೂ ನಮ್ಮ ಮನೆ ನಿಯರೇನೆ, ತುಂಬ ದೂರ ಎಲ್ಲ ಮಾಡೋಕ್ಕೇನು ಹೋಗಲಿಲ್ಲ. ನಾವು ನಾರ್ಮಲಾಗಿ ಹಾಸ್ಪಿಟಲ್ಗೆ ಎಲ್ಲಿ ಚೆಕಪ್ಗೆ ತೋರಿಸ್ತಾ ಇದ್ವಿ, ಅಲ್ಲೇನೇ ಅಡ್ಮಿಟ್ ಮಾಡಿದ್ದೀವಿ ಇವಾಗ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಇವಾಗ ರೆಡಿ ಮಾಡ್ತಾಯಿದ್ದೀನಿ ನಾನು. ಏನು ಗೆಡ್ಡೆಕೋಸು, ಬೇಳೆ, ಮೂಲಂಗಿ ಇತ್ತು ಜಾಸ್ತಿ. ಮೂಲಂಗಿ ಸಾರು ಮಾಡಿ ತುಂಬ ದಿನ ಆಗ್ಬಿಟ್ಟಿತ್ತು. ಸೊ ಇದು ಸೋಮವಾರ ಬೆಳಗ್ಗೆನೇ ವ್ಲಾಗ್ ಮಾಡ್ತಾ ಇರೋದು. ಸೋಮವಾರ ಬೆಳಗ್ಗೆ ಅಂತಂದರೆ ಇವಾಗ ನನಗೆ ಎರಡು ಟಾಸ್ಕ್ ಬೀಳುತ್ತೆ. ಸೊ ಆದ್ದರಿಂದ ತಿಂಡಿ ಊಟ ಎರಡೂ. ಇನ್ನು ಅವನಿಗೆ ರಕ್ಷಿತ್ಗೆ ಅಡ್ಮಿಟ್ ಮಾಡಿದಾಗ ಹೋಗಿ ನೋಡಿಕೊಂಡು ಅವ್ನಿಗೊಂದು ಸ್ವಲ್ಪ ಫ್ರೂಟ್ಸ್ಗಳು ಅದು ಇದು ಅಂತೆಲ್ಲ ತೊಗೊಂಡೋಗಿ ಕೊಟ್ಬಿಟ್ಟು ಬರಬೇಕಲ್ವ, ಹೋಗಿ ನೋಡ್ಕೊಂಬರೋಕ್ಕೆ. ನಾವೆಲ್ಲ ಯಾರು, ನಾನು ಹೋಗಿ ಹಾಸ್ಪಿಟಲ್ಲಂತೂ ಅವನ ಜೊತೆ ಇರೋಕ್ಕಾಗಲ್ಲ. ಆ್ಯಂಡ್ ಜೊತೆಗೆ ಅವನು ದೊಡ್ಡವನ ಇರೋದ್ರಿಂದ ಅವನ ಜೊತೆಯಲ್ಲಿ ಯಾರಾದ್ರು ಇರಬೇಕು ಅನ್ನೋ ನೆಸೆಸಿಟಿನೆಲ್ಲ. ಆ್ಯಂಡ್ ಹಾಸ್ಪಿಟಲ್ಲು ಹತ್ರನೂ ಕೂಡ ಇದೆ, ಮತ್ತು ಫೆಸಿಲಿಟಿ ಎಲ್ಲ ಓಕೆ. ಆದ್ದರಿಂದ ಅವನ್ನ ಏನು ಬೇಡ ಅಮ್ಮ, ನನಗೆ ಏನಾದ್ರು ಇದ್ದರೆ ಫೋನ್ ಮಾಡ್ತೀನಿ ನಿಮಗೆ ಅಂತ ಹೇಳಿದ್ದ. ಸೊ ಆದ್ದರಿಂದ ಹೋಗಿ ಇವಾಗ ಅವನಿಗೆ ರಗ್ ಆಗಿರ್ಬೋದು, ದಿಢೀರಂತ ಹೋಗಿ ಅಡ್ಮಿಟ್ ಮಾಡ್ಬಿಟ್ಟು ಬಂದುಬಿಟ್ಟಿದ್ದಲ್ವ, ಆದ್ದರಿಂದ ಅವ್ನಿಗೆ ಏನೇನು ಬೇಕಾಗಿತ್ತು ಅದೆಲ್ಲ. ಈ ಹುಡುಗರಿಗೇನು ಫೋನೊಂದು ಇದ್ದರೆ ಸಾಕು, ಅದರಿಂದ ಚಾರ್ಜರ್ ತೊಗೊಬರಮ್ಮ ಅಂತ ಹೇಳ್ದ. ಅಂದರೆ ಪಾಪ ಅವ್ನಿಗೆ ಫೋನ್ ನೋಡೋಕ್ಕೂ ಶಕ್ತಿ ಇರಲಿಲ್ಲ ಬಿಡಿ, ಆ ಲೆವೆಲ್ಗೆ ಜ್ವರ ಇತ್ತು. ಆದರೆ ಹುಷಾರಾಗ್ತಾ ಆಗ್ತಾ ಅಟ್ಲೀಸ್ಟು ಫೋನ್ ಮಾಡೋದಕ್ಕೆ ಅದಕ್ಕೆಲ್ಲದಕ್ಕೂ ಬೇಕಲ್ವ, ಆದ್ದರಿಂದ ಇವಾಗ ಹಾಸ್ಪಿಟಲ್ಗೆ ಬಂದಿದ್ದೀವಿ.
ಇವರೇ ಕೊಟ್ಬಿಟ್ಟಿದ್ದಾರೆ ಊಟ ತಿಂಡಿ ಪ್ರತಿಯೊಂದು ಕೊಡ್ತಾರೆ. ಮನೆಯಿಂದ ಬೇಕಾದ್ರೆ ಹೇಳು. ಓಕೆನಾ?
ಮಧ್ಯಾಹ್ನ ನಾನು ಬರೋ ಟೈಮ್ಗೆ ಆಲ್ರೆಡಿ ಕ್ಲೋಸ್ ಆಗೋಗಿತ್ತು.
ಖುಷಿನೋ?
ಮತ್ತೆ ಏನು ತಿಂದಿಲ್ವಾ ನೀನು ಇವಾಗ? ಹೌದಾ?
ಅದಕ್ಕೆ ತಾನೇ ಜ್ಯೂಸ್ ತರಿಸು ಅಂತ.
ಹೌದಾ? ಕಾಲ್ ಎಲ್ಲ ಮಾಡೋಕ್ಕೇನಿಲ್ಲ.
ಆಕ್ಟಿವ್ ಆಗಿರ್ಬೇಕು.
ಬರ್ಬೇಕಾ ಯಾರಾದ್ರು ಮಲ್ಕೊಳ್ಳೋಕ್ಕೆ?
ಹಣೆ ಬರ ಚೆನ್ನಾಗಿರ್ಬೇಕು.
ಓಕೆ ಫ್ರೆಂಡ್ಸ್, ಇವಾಗ ತಿಂಡಿಗೆ ರೆಡಿ ಮಾಡಬೇಕು. ಫಸ್ಟ್ ಅಡುಗೆ ಇಟ್ಬಿಟ್ಟೆ ಮೂಲಂಗಿ ಬೇಳೆ ಸಾಂಬಾರಿಗೆ. ಇವಾಗ ತಿಂಡಿಗೆ ಇಟ್ಟಿದ್ದೀನಿ. ಖುಷಿಮಾಗ ಬೇರೆ ಸ್ಕೂಲಿಗೆ ಕಳಿಸ್ಬೇಕು ಇವಾಗ. ಯಾಕಂದರೆ ಸ್ಕೂಲಿಗೆ ಕಳಿಸಿದ್ರೆ ನನಗೆಲ್ಲ ಕೆಲಸ ಮಾಡೋದಕ್ಕೆ ಆರಾಮಾಗಿ ಆಗೋದು, ಇಲ್ಲ ಅಂತಂದರೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಬಂದು ಅಂತ ಅವಲಕ್ಕಿಗೆ ಒಗ್ಗರಣೆ ಮಾಡಬೇಕು. ಸೋಮ್ ಸ್ನಾನ ಮಾಡ್ಕೊಂಡು ಬಂದರೆ ಆವಾಗ ಅವಲಕ್ಕಿ ಒಗ್ಗರಣೆ ಮಾಡ್ಬೋದು. ಜೊತೆಗೆ ರಕ್ಷಿತ್ಗೂ ಏನು ಬೇಕು ಏನು ಬೇಡ ಅಂತೆಲ್ಲ ಕೊಟ್ಟು ಕಳ್ಸೋದಕ್ಕೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಇವಾಗ ಖುಷಿ ಇನ್ನೂ ಎದ್ದಿಲ್ಲ. ಇನ್ನು ನಗ್ಮ ಬಂದು ಅವಳಿಗೆ ಹುಷಾರಿಲ್ಲ ಅಂತ ಹೇಳ್ಕೊಂಡು ಬಂದು ಸ್ವಲ್ಪ ಕೆಲಸ ಮಾಡಿಕೊಟ್ಟು ಹೊರಟ್ಬಿಟ್ಲು. ಆಗ್ತಾಯಿಲ್ಲ ಅಕ್ಕ, ನಂಗೆ ತುಂಬ ಹೊಟ್ಟೆ ನೋವ್ತಾ ಇದೆ ಅಂತ ಹೇಳಿದ್ಲು. ಸರಿ, ಹಿಂಗೆ ಗೊತ್ತಿದ್ದು ಗೊತ್ತಿದ್ದು ಇದು ಮಾಡೋದು ಅಂತ. ಅದಕ್ಕೆ ಸರಿ ಹೋಗಮ್ಮ ಅಂತ ಹೇಳಿದೆ. ಹೋದ್ಲು ಅವಳು. ಇವಾಗ ಈ ಕೆಲಸ ಎಲ್ಲ ನನಗೇನೆ ಬಿತ್ತು ನೋಡಿ. ಕೆಲಸ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಸರಿ ಅಂದ್ಕೊಂಡು ಅವಳಿಗೆ ವಾರದಲ್ಲಿ ಒಂದು ಸರಿ ಅವಳಿಗೆ ಹುಷಾರಿಲ್ದಂಗೆ ಆಗ್ತಾನೆ ಇರುತ್ತೆ. ನನಗೆ ಈ ಥರ ಕೆಲಸ ಮಾಡೋದು ತಪ್ಪೋದಿಲ್ಲ. ಅದಕ್ಕೇನೆ ಅವಳಿಗಿದೆ ಇದು ಅಕ್ಕ ನೀನು ಒಬ್ಬಳೇ ಪಟ್ಟಾಡ್ತೀಯಕ್ಕ, ಆದರೆ ನಾನು ಏನು ಮಾಡ್ಲಕ್ಕ ಅಂತಾಳೆ. ಅವಳಿಗೂ ಸಮಾಧಾನ ಇರೋಕ್ಕಾಗಲ್ಲ, ಆದರೆ ನನಗೂ ಈ ಥರ ಪರಿಸ್ಥಿತಿ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಮನೆ ಕಸ ಗುಡ್ಸಿ ಮನೆ ಒರೆಸ್ಕೊಟ್ಟು ಹೋದ್ಲು. ಈಗಿನ ಮಿಕ್ಕಿದ ಕಿಚನ್ ಏನಿದೆ ಇದೆಲ್ಲ ಕೆಲಸಗಳಿದೆಲ್ಲ ನನಗೇನೇನೆ ಫುಲ್ಲು ಮಾಡ್ಕೊಬೇಕು ಇವಾಗ ಪಟ ಪಟ ಅಂತ ಹೇಳ್ಬಿಟ್ಟು. ಇನ್ನು ರಕ್ಷಿತಿಗೆ ಬಂದು ಅಡುಗೆಗೆ ಏನು ಊಟ ನೆಸೆಸಿಟಿ ಇಲ್ಲ, ಊಟ ಎಲ್ಲ ಕೊಡೋದೆಲ್ಲ ಏನಿಲ್ಲ ಅವನಿಗೆ. ತಿಂಡಿ ಊಟ ಎಲ್ಲ ಅವರೇ ಕೊಡ್ತಾರೆ, ಅದರಿಂದ ಏನು ಅದೇನು ಪ್ರಾಬ್ಲಮ್ ಇಲ್ಲ ನನಗೆ. ಇವಾಗ ತಿಂಡಿ ಮಾಡಿಬಿಡ್ತೀನಿ. ಅಯ್ಯೋ, ಹಂಗಾಗಿ ಹೋಗಿದ್ಯಾ?
ಅಮ್ಮನಿ ಮಾಡಿರೋದು ನೋಡು.
ಹ್ಞೂ, ಅದೇ ಬಾಲ್ ಮಾಡೋಳೆ.
ಆಟ ಆಡಕ್ಕೆ ಏನು ಸಿಕ್ಕಿಲ್ಲ ಅಂತ ಬಾಲ್ ಮಾಡ್ಕೊಂಡಿದ್ದಾನೆ.
ಅದೇ ಯಾವ್ದಾದ್ರು ಪೇಪರ್ ಸಿಕ್ಬಿಟ್ರೆ ಸಾಕು ನನ್ನ ಮಗಳು, ಇದು ಇಂಪಾರ್ಟೆಂಟ್ ಬೇಕಾಗಿದ್ದಿದ್ದು ಎಲ್ಲ ಹಾಕೊಂಡು ಬಾಲ್ ಮಾಡಾಕ್ಬಿಟ್ಟವಳೆ ಮುದ್ರುಬಿಟ್ಟು ಇಲ್ಲಿ. ಸೋಮ್ ಇವಾಗ ಸೋಮ್ ಇದು ಬೇಕೇ ಬೇಕು ನನಗೆ ಅಂದೆ, ಇವಾಗ ಹುಡುಕ್ಬಿಟ್ಟು ತಂದು ಕೊಟ್ರು. ಸದ್ಯ ನಮ್ಮ ನಗ್ಮಕ್ಕ ಕಸ ಗುಡ್ಸ್ ಮನೆ ಒರ್ಸಿದ್ಲ, ಅವಾಗ ಎತ್ತು ಗುಡ್ಸಾಕಿಲ್ಲ ಅದನ್ನ, ಹೆಂಗೋ ಸಿಕ್ಕೈತೆ.
ಇನ್ನು ಮೂಲಂಗಿ ಸಾಂಬಾರು ರೆಡಿ ಆಗ್ತಾ ಬಂತು. ಅದ್ರ ಜೊತೆಗೆ ಏನು ಮಾಡೋಣ ಬ್ರೇಕ್ಫಾಸ್ಟಿಗೆ ಅಂತ ಯೋಚನೆ ಮಾಡ್ತಿದ್ದೆ. ಸರಿ ಇರು, ಅವಲಕ್ಕಿ ಮಾಡಿಬಿಡೋಣ, ಇನ್ನು ನಾನು ಸೋಮು ಇಬ್ಬರೇ ಅಂತ. ಯಾಕೆ ಅಂತಂದರೆ ಇವಾಗ ರಕ್ಷಿತ್ಗೆ ಊಟ ತಿಂಡಿ ಏನು ಅಲ್ಲಿ ಏನು ಇದು ಮಾಡೋ, ಅವರೇ ಸಪ್ಪೆ ಊಟ ಥರ ಅವ್ರಿಗೆ ಪೇಷಂಟಿಗೆ ತಕ್ಕನಾಗಿ ಅವ್ರು ಕೊಡ್ತಾರೆ. ನಾನು ಆದರೂ ಮನೆಯಿಂದ ಕೊಟ್ಟು ಕಳ್ಸೋಣ ಅಂತ ಅಂದ್ಕೊಂಡ್ರೆ ಅವನು ಇಲ್ಲ ಬೇಡ ಬೇಡ ನನಗೆ ಏನು ಬೇಡ ಅಂತಿದ್ದ. ಫ್ರೂಟ್ಸ್ ಮಾತ್ರ ಕೊಟ್ಟು ಕಳಿಸಿ ಅಮ್ಮ ಸಾಕು ಅಂತ ಹೇಳ್ತಾಯಿದ್ದ. ಇನ್ನೇನು ಅಂತ ಅಂದ್ಕೊಂಡು ಮನೆಗೆ ಅಂತ ಮೂಲಂಗಿ ಸಾರು ಮಾಡಿದೆ, ಹಾಗೆ ಅವಲಕ್ಕಿ, ಹಾಗೆ ಪನ್ನೀರಿತ್ತು. ಖುಷಿಮಾಗೆ ಸ್ಕೂಲಿಗೆ ಕಳಿಸ್ಬೇಕಾಗಿತ್ತಲ್ಲ, ಅವಳಿಗೆ ಏನಾದ್ರು ಸ್ನ್ಯಾಕ್ಸ್ ಥರ ಇದೊಂದು ಸ್ವಲ್ಪ ಇತ್ತೀಚೆಗೆ ಲೈಟಾಗಿ ತಿನ್ನೋಕ್ಕೆ ಶುರು ಮಾಡಿದ್ದಾಳೆ. ಆದ್ದರಿಂದ ಈ ಪನ್ನೀರನ್ನೇ ಸ್ವಲ್ಪ ಈ ಥರ ಬಜ್ಜಿ ಥರ ಮಾಡಿ ಅವಳಿಗೆ ಲಂಚ್ ಬಾಕ್ಸಿಗೆ ಕಟ್ತೀನಿ. ಇನ್ನು ಅವಲಕ್ಕಿ ಅಂತಂದರೆ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಖುಷಿ ಮಗು ಅಷ್ಟೇ ಸ್ವಲ್ಪ ಸ್ವಲ್ಪೇ ಸ್ವಲ್ಪ ತಿಂತಾಳೆ. ಈ ಚಿತ್ರಾನ್ನ ಥರ ಅವಲಕ್ಕಿ ಥರ ಅದೊಂದು ಸ್ವಲ್ಪ ಇಷ್ಟಪಡ್ತಾಳೆ. ಆದರೆ ಈ ಅವಲಕ್ಕಿ ಒಂದು ಸ್ವಲ್ಪ ಮೆತ್ತಗಿರೋದು ಯೂಸ್ ಮಾಡಬೇಕು. ಮಾಮೂಲಿ ಗಟ್ಟಿ ಅವಲಕ್ಕಿನ ನಾವು ನೆನೆ ಹಾಕ್ಕೊಂಡು ಮಾಡ್ತೀವಲ್ವ, ಅದು ಅಷ್ಟು ಇಷ್ಟ ಆಗೋದಿಲ್ಲ, ಅವಳಿಗೆ ತಿನ್ನೋದಕ್ಕೂ ಆಗೋದಿಲ್ಲ. ಆದ್ದರಿಂದ ನಾನು ಇವಾಗ ಮೀಡಿಯಮ್ ಅವಲಕ್ಕಿ ಬರ್ತೈತಲ್ಲ ಅದು ತರ್ತಾಯಿದ್ದೀನಿ. ಮೊದಲೆಲ್ಲ ಈ ಗಟ್ಟಿ ಅವಲಕ್ಕಿನ ನೆನೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಏನಾದರೂ ಟೊಮೊಟೊ ಅದೆಲ್ಲ ಕಮ್ಮಿ ಆಗಿಬಿಟ್ರೆ ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ. ಇವಾಗ ಹಾಗಲ್ಲ, ಮಾಮೂಲಿ ಮೀಡಿಯಮ್ ಅವಲಕ್ಕಿ ತರಿಸ್ಬಿಟ್ಟು ಅದರಲ್ಲೇ ಮಾಡ್ತೀನಿ. ಇನ್ನು ಅಡುಗೆನೂ ರೆಡಿ ಆಯಿತು, ತಿಂಡಿನೂ ರೆಡಿ ಆಯಿತು. ಸೋಮ್ಗೆ ಅವರು ರೆಡಿಯಾಗಿ ಬಂದರೆ ಅವ್ರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಸೋಮ್ಗೆ ಇನ್ನೂ ಮೆತ್ತಗಿರಬೇಕು ನೋಡಿ, ಆಲ್ರೆಡಿ ಮೆತ್ತಗಿರುತ್ತೆ. ಟೊಮೊಟೊ, ಈರುಳ್ಳಿ, ಕಾಯಿ ತುರಿ ಎಲ್ಲ ಹಾಕಿ ಮಾಡಿರ್ತೀನಿ, ಇನ್ನೂ ಮೆತ್ತಗೆ ಬೇಕು ಅಂತ ಹೇಳ್ತಾರೆ. ಹೇಗೋ ಬಿಸಿ ಬಿಸಿ ಸಾಂಬಾರು ಮಾಡಿದ್ನಲ್ವ, ಅದು ಅವ್ರು ಯಾವಾಗಲೂ ಹಂಗೇನೆ, ಈ ಥರ ಸಾಂಬಾರಿದ್ದರೆ ತರಕಾರಿನ ಸೈಡ್ಗೆ ಹಾಕಿಸ್ಕೊಂಡು ಈ ಥರ ತಿನ್ಕೊತಾರೆ, ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನಾನು ಫಸ್ಟೆಲ್ಲ ನಂಗೆ ಅವಲಕ್ಕಿ ಇಷ್ಟ ಆಗ್ತಾಯಿರಲಿಲ್ಲ ತಿನ್ನೋದು. ಆವಾಗೆಲ್ಲ ನಾನು ಈ ಥರ ಏನಾದ್ರು ಸಾಂಬಾರು, ಕಾಳು ಸಾಂಬಾರು, ತರಕಾರಿ ಸಾಂಬಾರು ಆ ಥರ ಇದ್ದರೆ ತಿಂತಿದ್ದೆ. ಅದರಲ್ಲೂ ಬೇಳೆ ಸಾಂಬಾರು ಜೊತೆಗೆ ಅವಲಕ್ಕಿ ಇನ್ನೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಗಣೇಶ ಹಬ್ಬಕ್ಕೆ ಅಂತ ಅವ್ರು ಇದು ತಂದಿದ್ರು, ಕಾಯಿ ಒಬ್ಬಟ್ಟು ತಂದಿದ್ರು. ಸೊ ಯಾರೂ ತಿಂದೇ ಇರಲಿಲ್ಲ, ಯಾಕಂದರೆ ಕಾಳು ಒಬ್ಬಟ್ಟು ನಾವು ಮಾಡಿದ್ವಲ್ಲ, ಯಾರೂ ತಿಂದೇ ಇರಲಿಲ್ಲ. ಸರಿ ಕೊಡು ನಿಖಿತಾ, ಆಫೀಸ್ಗಾದ್ರೂ ತೊಗೊಂಡೋಗಿ, ಇಲ್ಲಿ ಹುಡುಗರೆಲ್ಲ ಇದ್ದಾರಲ್ಲ ಅವ್ರಿಗಾದ್ರು ತೊಗೊಂಡೋಗಿ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಹಾಗಿದ್ರೆ ತೊಗೊಂಡೋಗಿ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಲ್ಲ ಅಂತ ಹೇಳ್ಕೊಂಡು ಹೇಳಿದೆ. ಸರಿ ಅಂತ ಬ್ಯಾಗಿಗೆ ಹಾಕ್ಬಿಡಂಗೆ, ಟಿಫನ್ ಬಾಕ್ಸ್ ಬ್ಯಾಗಿಗೆ, ಲಂಚ್ ಬ್ಯಾಗಿಗೆ ಮರ್ತೋಗ್ಬಿಡ್ತೀಯ ಆಮೇಲೆ ಅಂದರು. ಸೊ ಅದನ್ನು ಹಾಕಿದೆ. ಇನ್ನು ಅದೇ ಪಪ್ಪಾಯ, ಕಿವಿ ಫ್ರೂಟ್ಸು ಅದೆಲ್ಲನೂ ಕಟ್ ಮಾಡ್ತಾಯಿದ್ದೀನಿ. ಇನ್ನು ಲಂಚ್ ಬಾಕ್ಸಿಗೆ ಸೋಮ್ಗೂ ಕಟ್ಲಾ ಅಂತ ಹೇಳಿದೆ. ಸರಿ ನನಗೂ ಸ್ವಲ್ಪ ಹಾಕ್ಬಿಡು, ಬೇಡ ರಕ್ಷಿತ್ಗೆ ಇಡು ಅಂತ ಹೇಳಿದ್ರು. ಇವಾಗ ಜಾಸ್ತಿ ಅವನಿಗೆ ತಾನೇ ಫ್ರೂಟ್ಸ್ ಎಲ್ಲ ಬೇಕಾಗಿರೋದು, ಆದ್ದರಿಂದ ನಾನು ಇಲ್ಲ ರೀ ಜಾಸ್ತಿ ಇದೆ ಪಪ್ಪಾಯ, ಪರವಾಗಿಲ್ಲ ನಿಮಗೊಂದು ಸ್ವಲ್ಪ ಕಟ್ತೀನಿ, ಆಮೇಲೆ ಅವ್ನಿಗೊಂದು ಸ್ವಲ್ಪ ಬಾಕ್ಸಿಗೆ ಹಾಕ್ಕೊಡ್ತೀನಿ ಅಂತ ಹೇಳಿದೆ. ಖುಷಿಮ ಇನ್ನೂ ಮಲ್ಕೊಂಡಿದ್ಲು, ಅವಳು ಕೂಡ ಎದ್ದಿರಲಿಲ್ಲ. ಸೊ ಎದ್ದೇಳೋಷ್ಟಕ್ಕೆ ಇಷ್ಟೆಲ್ಲ ಕೆಲಸನ ಮುಗಿಸ್ಕೊಂಡೆ ನಾನು.
ಒಂಥರ ಹೆಂಗೆ ಅಂದರೆ, ನನಗೆ ಹೆಂಗೆ ಅಂತಂದರೆ ಇದೆಲ್ಲ ಅಂದರೆ ನಾನು ಹೇಳ್ಕೊತಾ ಇದ್ದೀನಿ ನಿಮ್ಗಳಿಗೆ ಅಷ್ಟೇ. ನನಗೊಂಥರ ಟಾಸ್ಕ್ ಥರ ಆಗ್ಬಿಟ್ಟಿದೆ ಇದು ಅಂತ ಹೇಳ್ಬಿಟ್ಟು. ನನಗೆ ಲೈಫಲ್ಲಿ ಏನು ನಡೀತಾ ಇದೆ ನನಗೆ ಡೈಲಿ ರೊಟೀನಲ್ಲಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ಇದೇನು ಅಂದರೆ ಏನು, ಕೆಲವರು ಅಯ್ಯೋ ಯಾರ ಮನೇಲೂ ಮಾಡದೇ ಇರೋದು, ನಾವು ಸಿಂಗಲ್ ಆಗಿದ್ದೀವಿ, ನಮಗೂ ಹಿಂಗೇನೆ, ನಾವು ಹೇಳ್ಕೊತಾ ಇದ್ದೀವಾ ಅಂತ ಯಾರು ಇನ್ನೂ ಕೆಲವ್ರು ಕಮೆಂಟ್ ಮಾಡಿದರು. ಅವ್ರಿಗೆ ಹೇಳ್ಕೊಳ್ಳೋ ಆಪರ್ಚುನಿಟಿ ಸಿಕ್ಕಿಲ್ಲ, ಅದಕ್ಕೋಸ್ಕರ ಹೇಳ್ಕೊಂಡಿಲ್ಲ. ನನಗೆ ಈ ಅವಕಾಶ ಸಿಕ್ಕಿದೆ, ಅದಕ್ಕೋಸ್ಕರ. ಹಾಗೆ ಎಷ್ಟೊಂದು ಜನ ನಮ್ಮ ವ್ಲಾಗ್ಸ್ನ ನೋಡ್ತೀರಾ, ಇಷ್ಟಪಡ್ತೀರಾ, ಅದಕ್ಕೋಸ್ಕರ ನಾನು ಇಷ್ಟು ದಿನ ನನಗೇನು ಇಷ್ಟ ಆಗುತ್ತೋ ಅದನ್ನು ಹೇಳ್ಕೊಳ್ತಾ ಬಂದಿದ್ದೀನಿ. ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ದುಃಖ ಎಲ್ಲ ಪ್ರತಿಯೊಂದನ್ನು ಖುಷಿ ವಿಚಾರ ಆಗಿರ್ಬೋದು, ಎಲ್ಲ ಹೇಳ್ತಾ ಬಂದಿದ್ದೀನಿ. ಅದೇ ಥರ ನನ್ನ ಲೈಫಲ್ಲಿ ಡೈಲಿ ರೊಟೀನಲ್ಲಿ ಏನು ನಡೀತಾ ಇದೆಯೋ ಅದೇನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಬಿಟ್ಬಿಟ್ಟು ಕೆಲವರು ಒಂದೆರಡು ಮೂರು ಕಮೆಂಟ್ ಲಾಸ್ಟ್ ವ್ಲಾಗಲ್ಲಿ ಬಂದಿತ್ತು, ಬೇಜಾರಂತ ಅನ್ನಿಸ್ತು ಆ್ಯಕ್ಚುಲಿ ಅದನ್ನು ಕಮೆಂಟ್ ನೋಡಿ. ನಾನೇನಿಲ್ಲ, ಸಿಂಪಲ್, ನನಗೆ ಇಷ್ಟ ಆಗಲಿಲ್ವಾ, ಅವ್ರು ಏನಾದ್ರು ಮನಸ್ಸಿಗೆ ಹರ್ಟ್ ಆಗೋ ಥರ ಏನಾದರೂ ಕಮೆಂಟ್ ಮಾಡಿದ್ರಾ, ಪಟ್ ಅಂತ ಬ್ಲಾಕ್ ಮಾಡಾಕ್ಬಿಡ್ತೀನಿ. ಮತ್ತೆ ಅವ್ರು ಕಮೆಂಟ್ ಮಾಡೋ ನೆಸೆಸಿಟಿನೇ ಇರಲ್ಲ. ಯಾಕೆ ಅಂತಂದರೆ ಇಷ್ಟ ಆಗಲಿಲ್ವಾ, ಬೇಡ ಬಿಡಿ, ಹೇಳೋಕ್ಕೆ ಹೋಗಬೇಡಿ, ಇಲ್ಲ ನೋಡೋಕ್ಕೆ ಹೋಗಬೇಡಿ ವ್ಲಾಗ್ನ. ಅದು ಬಿಟ್ಬಿಟ್ಟು ಮನಸ್ಸಿಗೆ ಹರ್ಟ್ ಆಗೋ ಥರ ಮಾತ್ರ ದಯವಿಟ್ಟು ಕಮೆಂಟ್ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಇಷ್ಟ ಆಗಲಿಲ್ಲ ವ್ಲಾಗೇ ನೋಡಬೇಡಿ, ಬೇಡ ಅಂತಲೇ ಹೇಳ್ತೀನಿ ನಾನು. ಹಾಗೆ ಇನ್ನು ಇದ್ರ ಹಿಂದಿನ ದಿನ ರಾತ್ರಿ ಅವ್ನಿಗೆ ಕಿವಿ ಫ್ರೂಟ್ಸು ಅದೆಲ್ಲನೂ ತೊಗೊಂಡೋಗಿದ್ದೆ. ಹೇಳ್ತಿದ್ದ, ಅಮ್ಮ ದಯವಿಟ್ಟು ನನ್ನನ್ನು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡೋಗಿ ಅಮ್ಮ.
ಯಾರಿಗಿದು? ಯಾರಿಗೆ ಕೊಡೋಣ?
ಫಸ್ಟ್ನೇ ದಿನ ಆರಾಮಾಗಿದ್ದ, ಸೆಕೆಂಡ್ ಡೇ ಅಮ್ಮ ದಯವಿಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡೋಗ್ಬಿಡಿ ಅಮ್ಮ ಅಂತ ಹೇಳ್ತಾ ಇದ್ದ.
ನೋಡಿ, ನನ್ನ ಮಗನಿಗೆ ಸೆಕೆಂಡ್ ಡೇ ಇವತ್ತು. ಪರವಾಗಿಲ್ಲ, ಆದ್ರೆ ಮುಖ ಎಲ್ಲ ಉತ್ಕೊಂಡ್ಬಿಟ್ಟಿದೆ. ನನ್ಗೆ ಹಾಸ್ಪಿಟ್ಲಿಂದ ಫಸ್ಟ್ ಕರ್ಕೊಂಡೋಗಿ ಅಂತವನೆ.
ಅದಕ್ಕೆ ಅವ್ನಿಗೆ ಹೇಳ್ತಾ ಇದ್ದೆ, ಹೆಂಗಿದೆ ಹಾಸ್ಪಿಟಲ್ ಅಂತಂದರೆ ಏನು ಸುಮ್ಮನೆ ಮಾತಲ್ಲ.
ಹಾಂ.
ಅವನ್ ತಾನೇ ಹೇಳಿತ್ತು ಫಸ್ಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಂತ.
ಅವ್ನಿಗೆ ಯಾವಾಗಲೂ ಹಾಸ್ಪಿಟಲ್ ಅಂದರೆ ಇಷ್ಟ, ಅಡ್ಮಿಟ್
ಹಾಂ,
ಹಾಸ್ಪಿಟ್ಲ್ ಈ ಥರ ಇರುತ್ತೆ ಅಂತ ಗೊತ್ತಿರಲಿಲ್ಲ.
ಆಗಬೇಕು, ಮಾತ್ರೆ ನುಂಗೋದು, ಮೆಡಿಸಿನ್ ನುಂಗೋದು, ಅದಕ್ಕೋಸ್ಕರ ಅದನ್ನೇ ಹೇಳ್ತಾ ಇದ್ದೆ ಕೂತ್ಕೊಂಡು ಫ್ರೂಟ್ಸ್ ಕಟ್ ಮಾಡ್ತಾ ಮಾಡ್ತಾ.
ನೋ, ಬೇಡ, ಹೇಳ್ಕೊಡ್ತೀನಿ. ಇವಾಗ ಹೆಂಗ ಅನಿಸ್ತಿದೆ? ಹೇಳ್ಕೊಡ್ತೀನಿ. ಇವಾಗ ಹೆಂಗ ಅನಿಸ್ತಿದೆ? ಹಾ,
ಫುಲ್ ಆರಾಮಾಗಿದ್ದೀನಿ ಕಣಮ್ಮ.
ಫುಲ್ ಆರಾಮಾಗಿದ್ಯಾ? ಹಾ, ಹಂಗಲ್ಲಪ್ಪ.
ಹ್ಞೂ. ಅಂದರೆ ಸುಸ್ತಿದೆ ಅಷ್ಟೇ, ಜ್ವರ ಏನಿಲ್ಲ.
ಹ್ಮ್ ಹ್ಮ್
ಕಮ್ಮಿ ಆಗ್ತಿದೆ, ಜಾಸ್ತಿ ಆಗಿದೆ.
ಹೆಂಗ್ ಕಟ್ ಮಾಡ್ಕೊಡ್ಲಿ? ನಾರ್ಮಲ್ ಲೈಕ್ ಆಪಲ್ ಥರ ಕಟ್ ಮಾಡ್ಕೊಂಡು.
ಹಂಗೆ ಕೊಡಮ್ಮ, ಹಂಗೆ ಕೊಡಮ್ಮ, ಹಂಗೆ ಕೊಡಮ್ಮ.
ಹಾ, ಹಿಂಗೆ ತಿಂತೀಯಾ?
ಫೋರ್ಕ್ ಇದೆ, ಅದ್ರಲ್ಲಿ ಕಟ್ ಮಾಡ್ಕೊಡಮ್ಮ ಅಕ್ಕ.
ಕಟ್ ಮಾಡಿಕೊಡು ಚಿಕ್ಕದಾಗಿ.
ಅದನ್ನೇ ಹೇಳಿದೆ ಅದಕ್ಕೆ.
ಅಷ್ಟು ಬೇಡ, ಮೂರು ಎರಡು ಪೀಸ್ ಮಾಡಿ ಸಾಕು.
ಹಿಂಗ್ ಮಾಡ್ತೀನಿ.
ಪಾಪಗೊಂದು ಕೊಡು, ಹಂಗೆ ತಿಂತಾಳೆ.
ತಾ. ಅದ್ರಲ್ಲಿ ಬೀಜ ಐತಲ್ಲ, ಅದಕ್ಕೆ ಏನದು ಅಂತ ಮುಟ್ ನೋಡ್ತೈತೆ.
ಭಯ.
ಖುಷಿಗೆ ಒಂದ್ಸರಿನೂ ಕಿವಿ ಫ್ರೂಟ್ಸ್ ತಿನ್ಸೇ ಇಲ್ಲ. ಏನೋ ಸ್ಪೆಷಲ್ ವಾರ್ಡ್ಗೆ ಹಾಕಿದ್ವಿ, ಅಲ್ಲೊಬ್ರು ಪೇಷಂಟ್ ಇಲ್ಲೊಬ್ರು ಪೇಷಂಟ್ ಅನ್ನೋ ಥರ. ಸೊ ಇವನಿಗೂ ಸ್ವಲ್ಪ ಡಿಸ್ಟರ್ಬ್ ಆಗ್ತೈತೆ, ಏನು ಮಾಡೋಕ್ಕಾಗಲ್ಲ. ಬೇಕಂದ್ರೆ
ಒನ್ ಡೇ ಅಷ್ಟೇ, ನಾಳೆ ಒಂದು ದಿವಸ ಅಷ್ಟೇ. ಆಮೇಲೆ ನಾಡಿದ್ದು ಹೇಳ್ಬಿಟ್ಟು ಡಿಸೈಡ್ ಮಾಡ್ತೀನಿ ಅಷ್ಟೇ.
ಯಾಕಂದ್ರೆ
ಅದು ಪ್ಲೇಟ್ಲೆಟ್ ಕೌಂಟು ಕಮ್ಮಿ ಇದೆ ಅಲ್ಲ, ಸ್ವಲ್ಪ ಇದಾಗತ್ತೆ ಅಷ್ಟೇ. ಮತ್ತೆ ತಗೋತಾ ಇದೆಯಾ? ಪಪ್ಪಾಯ ತೊಗೊಂಡ್ಯಾ? ಒಂದು 2 ಡೇಸ್ ಅಷ್ಟಾಗಿ ಸರಿ ಹೋಗ್ಬಿಡುತ್ತೆ ಅದು ಅಷ್ಟೇ.
ಇಲ್ಲಿ ಕಟ್ ಮಾಡಿ ಅವ್ನಿಗೆ ಕೊಟ್ಟರೆ ಪಪ್ಪಾಯ, ಕಿವಿ ಫ್ರೂಟು ಜಾಸ್ತಿ ತಿನ್ನಬೇಕು.
ತುಂಬಾ ಹಾಕ್ಬಾರ್ದು, ಹೀಟ್ ಆಗ್ಬಿಡ್ತದೆ.
ಇದು ಆಗಲ್ಲ, ಇದೇ ಪಪ್ಪಾಯ ಜ್ಯೂಸ್ ಕುಡಿಸ್ಬೇಕಂತ ಹೇಳಿದ್ರೆ ಇವಾಗ ಟ್ಯಾಬ್ಲೆಟೇ ಬಂದ್ಬಿಟ್ಟಿದೆ ಅಲ್ಲೇನಾ?
ಅದಲ್ಲ, ಪಪ್ಪಾಯ ಪಪ್ಪಾಯ ಬೆಳಿಗ್ಗೆ ಕೊಟ್ಟಿತ್ತಲ್ಲ.
ಟ್ಯಾಬ್ಲೆಟೇ ಬಂದ್ಬಿಟ್ಟಿದೆ, ಅದರಲ್ಲೇ ಕೊಡ್ತಾ ಇದ್ದಾರೆ ಇವಾಗ ಸದ್ಯಕ್ಕೆ. ಅದು ಬ್ಲಡ್ ಎಲ್ಲ ಬಂದ್ಬಿಟ್ಟಿದೆ ಹೊರಗಡೆ, ನೋಡ್ಕೊಂಡಿಲ್ಲ ಅನ್ಸುತ್ತೆ. ಡ್ರಿಪ್ಸ್ ಹಾಕ್ಬೇಕಾ?
ಅದು ತೆಗಿಬೇಕಾದ್ರೆ ಹಂಗೆ ಬರುತ್ತೆ.
ತೆಗಿಬೇಕಾದ್ರೆ ಬಂದಿದ್ಯಾ? ಅದಕ್ಕೋಸ್ಕರ ಹಿಂಗಾಗಿದೆ ಸದ್ಯಕ್ಕೆ.
ಹಬ್ಬ ಎಲ್ಲಿ ಖುಷಿ?
ನಂಗೊಂದು ಒಂಥರ ಹೆಂಗ್ ಗೊತ್ತಾ, ಕೈಕಾಲೇ ಆಡ್ತಾ ಇಲ್ಲ ನಂಗೆ, ಅಷ್ಟು ಟೆನ್ಷನ್ ಥರ ಹೋಗಿದೆ ನನಗೆ. ಸೋಮುಗಂತೂ ಅಯ್ಯೋ, ಈ ಕಡೆಯಿಂದ ಆ ಕಡೆ ಓಡಾಡು, ಆ ಕಡೆಯಿಂದ ಈ ಕಡೆ ಓಡಾಡು ಅವರಂತೂ ಪಾಪ. ನನಗೆ ಯಾಕಂದ್ರೆ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಬ ನೋಡಿ ಹಿಂಗೆ ಆಟ ಆಡ್ತಾ ಇದ್ವಿ, ಕರ್ಕೊಂಬರೋದಕ್ಕೂ ಆಗೋದಿಲ್ಲ ನಮಗೆ. ಈ ಸ್ಯಾಟರ್ಡೆ ಸಂಡೇ ಹಿಂಗೆ ರಜಾ ಬೇರೆನಾ, ಸ್ಕೂಲಿಗೆ ಬಿಟ್ಬಿಟ್ಟು ಬರೋಣ ಅಂತಂದ್ರೆ ನನಗೆ ಇದು ಕಷ್ಟ ಆಗ್ತಾ ಇದೆ. ಊಟದ ಫೆಸಿಲಿಟಿ ಎಲ್ಲ ಇಲ್ಲೇ ಚೆನ್ನಾಗಿದೆ, ಏನು ಬೇಡ ಅಂತ ನಾನು ಆದ್ರೂ ಮನೆಯಿಂದ ಕೊಟ್ಟು ಕಳಿಸ್ತೀನಿ ಅಂದ್ರೂ ಬೇಡ ಅಂತ ಹೇಳ್ತಾನೆ ಅವನು.
ಹಾಸ್ಪಿಟಲ್ ಬಿಡಲ್ಲ, ಅವ್ರದ್ದೇ ಕೊಡಬೇಕು ಅಂತ.
ಅದೇ ಅವರೇ ಕೊಡ್ತಾರಂತೆ ಊಟ. ಸೊ ಅದು ಬೇಡ ಬೇಡ, ಚಾಕು ಬೇಡ, ಚಾಕು ಮುಟ್ಬಾರ್ದು ಖುಷಿ ಬೇಡ. ಅಲ್ಲಿ ರಕ್ಷಿತ್ ಹತ್ರ ಇದೆ ನೋಡಿ, ಇಸ್ಕ. ಅಲ್ಲಿ ರಕ್ಷಿತ್ ಹತ್ರ ಇದೆ ನೋಡಿ, ಇಸ್ಕ. ಅಲ್ಲಿ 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 ನೋಡು, ಅಲ್ಲಿ ಅಲ್ಲಿ. ಏ ಕಿವಿ ಫ್ರೂಟ್ ಈ ಅಂತೆ. ಅದು ಬೀಜ ಬೀಜ ಥರ ಕಪ್ಪುಗಿರಕ್ಕೆ ತಿಂತಾ ಇಲ್ಲ. ಸೊ ಓಕೆ, ಅದೇ ಒಂದ್ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿನ್ನಿಸಿ ಹೋಗುವ ಅಂತ. ಹಾಸ್ಪಿಟ್ಲ್ ಅಂದ್ರೆ ನನಗೆ ಅವನು ಚಿಕ್ಕ ಹುಡುಗನಿಂದ ಅವನಿಗೆ ತುಂಬ ಇಷ್ಟ. ಹಾಸ್ಪಿಟ್ಲು, ಮೆಡಿಸನ್ನು, ಸಿರಪ್ಪು ಅದೆಲ್ಲ ತುಂಬ ಇಷ್ಟ. ನೋ, ತುಂಬ ಇಷ್ಟ. ಮೊನ್ನೆನೂ ಜ್ವರ ಬಂದ ಹಂಗೆ ಹೇಳ್ತಾ ಇದ್ದ. ಇವಾಗ ಗೊತ್ತಾಯ್ತು ಅವನಿಗೆ ಹಾಸ್ಪಿಟ್ಲ್ ಅಂದ್ರೆ ಇನ್ನೊಂದ್ಸರಿ ಅಮ್ಮ ಬೇಡ, ನಾನು ಮನೇಲೇ ರೆಸ್ಟ್ ಮಾಡ್ತೀನಿ ಅನ್ಬೇಕು. ಆ ಥರ ಪನಿಷ್ಮೆಂಟ್ ಸಿಕ್ಕೈತೆ. ನರ್ಸ್ಗಳು ಅಂದಮೇಲೆ ಬಂದ್ ಬಂದು ಚೆಕಪ್ ಮಾಡ್ತಾನೆ ಇರ್ತಾರೆ ತಾನೆ, ಇವ್ನಿಗೆ ಮಾಡ್ಬಾರ್ದಂತೆ,
ನರ್ಸ್ ಎಲ್ಲ ಪ್ರಾಬ್ಲಮ್.
ಆಗ್ತಾ ಇಲ್ಲ ಅಂತೆ ಅವ್ನಿಗೆ ಇರೋದಕ್ಕೆ. ಸೊ ಅದಕ್ಕೋಸ್ಕರ ಓಕೆ, ಇನ್ನೊಂದು 2 ದಿನ ಚೇತರಿಸ್ಕೊಂಡು ಆಮೇಲೆ ಆರಾಮಾಯ್ತು ಅಂತಂದರೆ ಆರಾಮ್ ಮನೆಯಲ್ಲೇ ರೆಸ್ಟ್ ಮಾಡ್ಕೊಂಡು. ಓಕೆ ಫ್ರೆಂಡ್ಸ್, ಇವಾಗ ಕಿಚನೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿದೆ, ಎಲ್ಲ ಆಯಿತು. ಇವಾಗ ಖುಷಿಮಾನು ಎದ್ದಿದ್ದಾಳೆ, ಕೂತ್ಕೊಂಡಿದ್ದಾಳೆ ಅಲ್ಲಿ. ಪನ್ನೀರ್ ಏನು ಕಬಾಬ್ ಥರ ಮಾಡಿದೆ, ಅದನ್ನು ತಿಂತಾ ಕೂತ್ಕೊಂಡಿದ್ದಾಳೆ. ಸೊ ಲೈಟಾಗಿ ತಿಂತಾಳೆ ಅಷ್ಟೇ. ಟೈಮ್ 11:15 ಆಗೋಯ್ತು. ಯೂಶಲಿ ನಾನು ಇಷ್ಟೊತ್ತಿಗೆಲ್ಲ ಹೊರಡಬೇಕು, ಎಷ್ಟೇ ಇದಾದ್ರೂ ಇಷ್ಟಕ್ಕೆ ಹೊರಡಬೇಕು. ಅದೇ ಹಿಂಗಾಗಿದ್ರಿಂದ ನನಗೊಂದು ಸ್ವಲ್ಪ ಲೇಟ್ ಅಂತ ಅನ್ನಿಸ್ತು. ಮಕ್ಕಳು ಇವಾಗ ಬಂದು ಸೋಮ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ರಲ್ಲ, ಹಾಗೆಯೇ ಶಾಪ್ ಕೀ ಕೊಟ್ಟೋಗಿದ್ದಾರೆ. ನಮ್ಮ ಹುಡುಗಿರು ಓಪನ್ ಮಾಡಿರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ಅವ್ರಿಗೂ ಗೊತ್ತು, ಇವಾಗ ರಕ್ಷಿತ್ಗೆ ಅಡ್ಮಿಟ್ ಆಗಿದ್ದಾನೆ, ರಕ್ಷಿತ್ ಅಡ್ಮಿಟ್ ಮಾಡಿದ್ದಾರೆ, ಹುಷಾರಿಲ್ಲ ಅಂತ ಎಲ್ಲರಿಗೂ ಗೊತ್ತಲ್ವ. ಅದರಿಂದ ಪಾಪ ಅವ್ರು ಮಾಡ್ಕೊತಾರೆ ಕೆಲಸನ. ಆದ್ದರಿಂದ ನಮ್ಮ ನಗ್ಮನೂ ಅಷ್ಟೇ ಎಲ್ಲ ಮಾಡ್ಕೊತಾಳೆ ಪಾಪ. ಆದರೆ ಹುಷಾರಿಲ್ಲ ಅಂತಂದರೆ ಯಾರಿಗೇನು ಮಾಡೋಕ್ಕತ್ತೆ, ಅದು ಹೇಳಿ ಕೇಳಿ ಬರೋದಿಲ್ಲ ಅಲ್ವಾ. ಸೊ ಆದ್ದರಿಂದ ಆ ಕ್ಷಣಕ್ಕೆ ನನಗೆ ಕೋಪ ಬರುತ್ತೆ ನಿಜವಾಗ್ಲೂ. ಯಾಕೆಂದರೆ ನನಗೂ ಬೆಳಗ್ಗೆ ಎದ್ದಾಳಕ್ಕೆ ಆಗ್ತಾಯಿಲ್ಲ.
ಯಪ್ಪ ಅಯ್ಯೋ ಅಮ್ಮ ಅಂದ್ಕೊಂಡಿದ್ದೀನಿ. ಸೋಮ್ಗೆ ಟೈಮ್ ತೊಗೊಂಡೆ, ಸೋಮಂದು ಒಂದು ಅರ್ಧ ಗಂಟೆ ಸೋಮ್ ಪ್ಲೀಸ್ ಒಂದು ಅರ್ಧ ಗಂಟೆ ನಿದ್ದೆ ಮಾಡೋಕೆ ಬಿಡಿ, ನನಗೆ ಆಗ್ತಾಯಿಲ್ಲ ತುಂಬ. ಯಾಕಂದರೆ ಖುಷಿ ಯಾಕೋ ರಾತ್ರಿ ಎಲ್ಲ ರಚ್ಚೆ ಮಾಡ್ತಾಯಿದ್ಲು ಎದ್ದೆದ್ದು. ನನಗೆ ಅವಳು ಮಲಗಿಸಿ ಮಲಗಿಸಿ ತಟ್ಟಿ ತಟ್ಟಿ ಇದು ಮಾಡ್ತಾಯಿದ್ದೆ. ಸ್ವಲ್ಪ ಟೈಮ್ ಕೊಡಿ ಸೋಮ್ ಅಂತ ಕೇಳ್ತಾಯಿದ್ದೆ. ಅದಕ್ಕೆ ಸರಿ ಅಂತ ಹೇಳಿದರು. ಆದರೆ ನಾವು ಎದ್ದ ಆ ಕೆಲಸ ಮಾಡೇ ಮಾಡಿದ್ವಿ ನೋಡಿ, ತಿಂಡಿ ಅಡುಗೆ ಪ್ರತಿಯೊಂದೆಲ್ಲ ಮಾಡಲೇಬೇಕು. ಹಾಗೆಯೇ ಒಂದು ಕಮಿಟ್ಮೆಂಟ್ ಅಂತ ಬಂದಾಗ ನಾವು ಆ ಕೆಲಸಗಳನ್ನ ಮಾಡಲೇಬೇಕಾಗುತ್ತೆ, ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ, ಮಾಡಿದ್ವಿ. ಹಾಗೆ ಈ ಕೆಲಸಗಳನ್ನು ಅಷ್ಟೆ, ನಾವು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂತ ಹೇಳಿದ್ಮೇಲೆ ಅದು ಕಂಪ್ಲೀಟ್ ಆಗಲೇಬೇಕು. ಇವಾಗ ಅವಳು ಬಂದ್ಲು, ಬಂದ್ಬಿಟ್ಟು ಬಟ್ಟೆ ಫೋಲ್ಡ್ ಮಾಡ್ತಾಯಿದ್ಲು ಅಷ್ಟಕ್ಕೆ ಅಕ್ಕ ನಂಗೆ ಯಾಕೋ ಹುಷಾರಿಲ್ಲ ಆಗ್ತಾಯಿಲ್ಲ ಅಕ್ಕ ಅಂತ ಹೇಳಿ ಹೋಗ್ತೀನಿ ಅಕ್ಕ ಅಂದ್ಲು. ಅವಳಿಗೆ ಹಿಂಗೆ ನನ್ನನ್ನು ಬಿಟ್ಟೋಗೋಕ್ಕೂ ಆಗ್ತಾಯಿಲ್ಲ, ಈ ಕಡೆ ಅವಳಿಗೆ ಆಗ್ತಾನೂ ಇಲ್ಲ. ಆದ್ರೂ ಅಯ್ಯೋ ನೀನು ತಟ್ಟಾಡ್ತೀಯ ಅಕ್ಕ ಆಮೇಲೆ ಒಬ್ಳೇನೆ ಅಂತ ಅಂದ್ಕೊಂಡು ಇವಾಗ ಮನೆ ಕಸ ಗುಡ್ಸಿ ಮನೆ ಒಂದು ಒರೆಸ್ಕೊಟ್ಟು ಹೋದ್ಲು. ಪಾತ್ರೆಗಳು ಜಾಸ್ತಿ ನಿನ್ನೆ ಏನು ಪಾತ್ರೆಗಳು ಇರಲೇ ಇಲ್ಲ, ಯಾಕಂದರೆ ಸಂಡೇ ಆಗಿದ್ದರಿಂದ ನಾವು ಜಾಸ್ತಿ ಇದ್ದಿದ್ದ ಅಡುಗೆನಲ್ಲೇ ಊಟ ಮಾಡಿಕೊಂಡು ರಕ್ಷಿತ್ಗೂ ಏನೂ ಜಾಸ್ತಿ ಇದು ಮಾಡೋಕ್ಕೆ ಹೋಗಲಿಲ್ಲ ನಾವೇನೋ, ಅಂದರೆ ಅವನಿಗೆ ಊಟ ತೊಗೊಂಡೋಗ್ಬೇಕಂತ ಏನು ಇರಲಿಲ್ಲ, ಅದಕ್ಕೋಸ್ಕರ. ಸೊ ಹೀಗಾಗಿ ನನಗೇನು ಟೆನ್ಷನ್ ಅಂತ ಅನಿಸ್ಲಿಲ್ಲ. ಆದರೆ ಇವತ್ತು ಪಾತ್ರೆಗಳು ಇರಲಿಲ್ವ, ಒಂದೆರಡು ಪಾತ್ರೆ ತೊಳೆದಿಟ್ಬಿಟ್ಟು ಹೋದ್ಲು. ಇನ್ನು ಮನೆಯೆಲ್ಲ ಕಂಪ್ಲೀಟ್ ಆಗಿದೆ. ನನಗೆ ಇವತ್ತೇನೆಂದರೆ ಪೂಜೆ ಮಾಡಲೇಬೇಕು ನನಗೆ, ಯಾಕಂದರೆ ಇವತ್ತು ಅಮಾವಾಸ್ಯೆ ಆಯಿತಾ. ಪೂಜೆ ಮಾಡಿದ್ರೇ ನನಗೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನಿಸೋದು. ಅದಕ್ಕೋಸ್ಕರನೇ ನಾನು ಪೂಜೆ ಮಾಡ್ಬೇಕು ನಗ್ಮ ಇವತ್ತು, ನಾನು ಮಾಡ್ಕೋತೀನಿ ಬಿಡು ಅಂದರೆ ಅವಳು ನಾನು ಮಾಡ್ಕೋತೀನಿ ಅಂದ್ರೂ ಬೇಡ ಅಕ್ಕ ಅಂತ ಹೇಳ್ತಾಳೆ. ಇಲ್ಲ ಅಂತಂದರೆ ಬರ್ತೀನಿ 3 ಗಂಟೆಗೆ ಬರ್ತೀನಿ ಅಂತೇಳಿ. 3 ಗಂಟೆಗೆ ಬಂದರೆ ನಾನು ಪೂಜೆ ಸ್ನಾನ ಮಾಡ್ಕೊಂಡು ಶಾಪ್ಗೆ ಹೋಗಿರ್ತೀನಿ, ಆಮೇಲೆ ಪೂಜೆ ಮಾಡೋಕ್ಕಾಗುತ್ತಾ? ಇಲ್ಲ ಇವಾಗ ಪೂಜೆ ಹಂಗೆ ಒರೆಸ್ತಲೇ ಮಾಡಿದ್ರೆ ಮಾಡೋಕ್ಕಾಗುತ್ತಾ? ಅದಕ್ಕೇ ಮಾಡಿಕೊಟ್ಬಿಟ್ಟು ಸದ್ಯಕ್ಕೆ ಹೋದ್ಲು. ಇವಾಗ ದೀಪ ಹಚ್ಬೇಕು ನಾನು. ಸೋಮವಾರಿ ನಮಸ್ಕಾರ ಮಾಡ್ಬಿಟ್ಟು ಕೈ ಮುಗ್ದು ಹೋದರು. ಇವಾಗ ನಾನು ಬೇಗ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ನನ್ನ ಮಗಳು ಅವಳಿಗೆ ತಿನ್ನಿಸಿಲ್ಲ ಇನ್ನೂ, ಸ್ವಲ್ಪ ತಿನ್ನಿಸಿ, ಯಾಕಂದರೆ ಎದ್ದಿದ್ದೆ ಇವಾಗ 10:45 ಅವಳು ಎದ್ದಾಗ. ಅವಳು ಏನು ಗೊತ್ತಾ, ಕಂಪ್ಲೀಟಾಗಿ ನಿದ್ದೆ ಆಗಿಬಿಟ್ರೆ ಆರಾಮಾಗಿ ಎದ್ಬಿಡ್ತಾಳೆ 9 ಗಂಟೆ 9:30ಗೆ. ನಿದ್ದೆ ಆಗಿಲ್ಲ ರಾತ್ರಿ ಎಲ್ಲ ಯಾಕೋ ಕೈ ಕೈ ಅಂತ ಅಳ್ತಾನೆ ಇತ್ತು, ಯಾಕೋ ಕೂಗಾಡಳು ಕಿರ್ಚಾಡಳು ಒಂಥರ ಹಾಗೆ ಒಂದೊಂದು ಟೈಮ್ ಅಲ್ವಾ ಮಕ್ಕಳು. ಅದಕ್ಕೋಸ್ಕರ ಅವಳಿಗೆ ನಿದ್ದೆನೂ ಕಂಪ್ಲೀಟ್ ಲೇಟಾಗಿ ಎದ್ಲು. ಸೊ ಇನ್ನು ಅವಳಿಗೆ ತಿನ್ನಿಸ್ಬಿಟ್ಟು ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಬಿಟ್ರೆ ಆಗೋಯ್ತು. ಅವಳಿಗೆ ಊಟ ಎಲ್ಲ ಸ್ನ್ಯಾಕ್ಸು ಅದೆಲ್ಲನೂ ಕಟ್ಟಬೇಕು. ಕೂತೈತೆ ನಮ್ಮ ಇವಾಗ ಅವಳು ಅಂಜು ಬಂದಿದ್ಲು, ಫೋನ್ ಇಲ್ಲೇ ಮರ್ತು ಹೋಗ್ಬಿಟ್ಟಿದ್ವಿ, ಆರ್ಡರ್ ಬರೋದು ಫೋನು. ಸೊ ಮರ್ತೋಗಿದ್ರು, ಬರೀ ಶಾಪ್ ಕೀ ಮಾತ್ರ ತೊಗೊಂಡೋಗಿದ್ರು. ಇವಾಗ ಅವಳು ಬಂದು ಬಾಯ್ ಅಂತ ಹೇಳ್ಬಿಟ್ಟೋದ್ರೆ ಸಾಕು ಆ ಅಂತ ಹೇಳ್ತಾಳೆ. ಅದಕ್ಕೆ ಯಾರು ಬಂದರೂ ಬಾಯ್ ಮಾತ್ರ ಹೇಳ್ಬೇಡ್ರಿ ನೀವು, ಹಂಗಾಗೆ ಹೋಗ್ರಿ ಅಂತ ಹೇಳಿದ್ದೀನಿ. ನೋಡುವ. ಸೊ ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ರಕ್ಷಿತ್ ಅಡ್ಮಿಟ್ ಮಾಡಿರೋದಾಗಲಿ, ಅವ್ನು ಯಾವ ರೀತಿ ರಿಕವರ್ ಆಗ್ತಾಯಿದ್ದಾನೆ ಏನೇ ಅಂತ ಅನ್ನೋದನ್ನ ಅಪ್ಡೇಟು ನಾನು ನಿಮಗೆ ಕೊಡ್ತಾ ಇರೋವಂಥದ್ದು. ಆ್ಯಂಡ್ ಬೆಳಗಿನ ನಮ್ಮನೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್ ಲಂಚಿಗೆ ಏನು ಮಾಡಿದ್ದೀನಿ ಅನ್ನೋದು ನಾನು ಹಂಗೆ ಶಾರ್ಟಾಗಿ ಶೇರ್ ಮಾಡ್ಕೊಂಡು, ಯಾಕೆಂದರೆ ಏನು ತೋರಿಸಲ್ಲ ನಿಖಿತಾ ನೀವು ಕಿಚನ್, ನಾನೇನು ಮಾಡ್ತಾಯಿದ್ದೀನಿ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸ್ಪೆಷಲಾಗಿ ಮಾಡುವಂಥದ್ದೆಲ್ಲ ನಾನೇನು ಅದೆಲ್ಲ ನನ್ನ ಕೈಲಿ ಇವಾಗ ಸಾಧ್ಯನೂ ಇಲ್ಲ ಆಗ ಮಾಡೋಕ್ಕೆ. ಟ್ರೈ ಮಾಡ್ತೀನಿ, ಖಂಡಿತ ಮಾಡಲ್ಲ ಅಂತ ಇಲ್ಲ. ಸ್ಪೆಷಲಾಗಿ ಏನಾದ್ರು ಒಂದಲ್ಲ ಒಂದೊಂದು ಟೈಮು ಟ್ರೈ ಮಾಡ್ತೀನಿ. ಇನ್ನು ದೀಪಾಲ ಕಂಬ ಇದೆಯಲ್ಲ, ಇದನ್ನು ಕೂಡ ಇಲ್ಲಿ ಎಲ್ಲ ಇಲ್ಲಿಲ್ಲೇ ಇದೆ, ಏನೂ ತೆಗ್ದಿಟ್ಟಿಲ್ಲ. ಖುಷಿಮಾ ಎಣ್ಣೆ ಚೆಲ್ಬಿಟ್ಟಿದ್ಲಿಲ್ಲ, ಎಲ್ಲ ಎಣ್ಣೆ ಎಲ್ಲ ಬಿದ್ದೋಗಿತ್ತು. ಇನ್ನು ದೀಪ ಎಲ್ಲ ತೊಳೆದಿಡ್ಬೇಕು ಸಪ್ರೇಟಾಗಿ. ನನಗೆ ನಿನ್ನೆನೂ ಟೈಮ್ ಸಿಕ್ಕಲಿಲ್ಲ, ಇದೆಲ್ಲ ತೊಳೆದಿಡಬೇಕು. ಇನ್ನು ಗಣೇಶ ಹಬ್ಬ ಬಂತಲ್ವ, ಗಣೇಶ ಹಬ್ಬದಷ್ಟೊತ್ತಿಗೆ ಮತ್ತೆ ಮಾಡೋಕೆ ಅದಕ್ಕೆ ಎತ್ತಿಟ್ಟಿಲ್ಲ, ಇರಲಿ ಬಿಡು ತೊಳೆದಿಟ್ರೆ ಮತ್ತೆ ಹಬ್ಬಕ್ಕೆ ಮತ್ತೆ ಬೇಕಾಗುತ್ತೆ ಅಂದ್ಕೊಂಡು. ಇನ್ನೇನೊಂದು ನನಗೆ ಇವತ್ತು ಸೋಮವಾರ ಅಂತಂದರೆ ಇನ್ನೊಂದು 4 ದಿನ ಇದೆ ಹಬ್ಬ ಅಷ್ಟೇನೆ, ಅದಕ್ಕೋಸ್ಕರನೇ ಸುಮ್ಮನೆ ಇದ್ದೀನಿ. ಎಲ್ಲ ನೀಟಾಗಿ ಕಂಪ್ಲೀಟಾಗಿ ಫ್ರೀ ಮಾಡ್ಕೊಂಡು ಸ್ವಲ್ಪ ಈ ಬೆಳ್ಳಿ ಸಿಲ್ವರ್ ಐಟಮ್ಸ್ ಏನಿದೆ ಅದನ್ನು ಮಾತ್ರ. ನನ್ನ ಹತ್ರ ಏನು ಜಾಸ್ತಿ ಸಿಲ್ವರ್ ಐಟಮ್ಸ್ಗಳೆಲ್ಲ ಏನಿಲ್ಲ, ಸ್ವಲ್ಪನೇ ಲಿಮಿಟೆಡ್ ಅಷ್ಟೇ ನನ್ನ ಹತ್ರ ಇರೋದು. ಹೋಗ್ತಾ ಹೋಗ್ತಾ ಫ್ಯೂಚರಲ್ಲಿ ಒಂದೊಂದೇ ಒಂದೊಂದೇ ಅದೇ ದುಡ್ಡು ಸೇವಿಂಗ್ಸ್ ಮಾಡ್ಕೊಂಡು ಮಾಡ್ಕೊಂಡು ಒಂದೊಂದೇ ಒಂದೊಂದೇ ತಗೊಳ್ಳೋದು ಅಷ್ಟೇನೆ. ಹಿಂಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಕಾಸು ಅಂತ ಇಡ್ತೀವಲ್ವ ಅಮ್ಮನವರ ಮುಂದೆ, ಅದನ್ನೇ ಎತ್ತಿಟ್ಬಿಟ್ಟು ಅದನ್ನು ನೆಕ್ಸ್ಟ್ ಟೈಮ್ಗೆ ಏನಾದರೂ ಒಂದು ತಗೊಳ್ಳೋದು. ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ತೊಗೊಳಕ್ಕಾಗಲ್ಲ, ಅದ್ರ ನೆಕ್ಸ್ಟ್ ಟೈಮ್ ಎರಡು ದುಡ್ಡು 2 ವರ್ಷದ್ದು ಕೂಡಿ ಇಟ್ಬಿಟ್ಟು ಒಂದು ಸ್ವಲ್ಪ ದೊಡ್ಡ ದಿನ ತೊಗೊಳ್ಳೋದು. ಈ ಥರ ಮಾಡ್ಕೊತೀನಿ ನಾನು. ಸೊ ನೀವು ಈ ಥರ ಮಾಡ್ಬೋದು ಆಯಿತಾ. ಮೊನ್ನೆ ನನಗೆ ನನ್ನ ಫ್ರೆಂಡ್ ದೀಪಾ ಬಂದಿದ್ದಾರೆ ಅರ್ಶಿನ ಕುಕ್, ಅವರು ಹೇಳ್ತಾಯಿದ್ರು ನಂಗೆ ಚೆನ್ನಾಗಿದೆ ಅದೊಂಥರ ಐಡಿಯಾ, ಯಾಕಂದರೆ ಒಂದೇ ಸರಿ ತಗೊಳಕ್ಕಾಗಲ್ಲ, ಈ ಥರನೂ ಮಾಡ್ಬೋದು ನಾವು ಪೂಜೆಗೆ ಅಂತ ಎತ್ತಿಟ್ಬಿಟ್ಟು ಆ ಅಮೌಂಟ್ನ ತೊಗೊಂಡೋಗಿ ಈ ಥರ ತಗೊಳ್ಳೋ ಥರ ಮಾಡ್ಬೋದು, ಚೆನ್ನಾಗಿದೆ ಐಡಿಯಾ ಅಂತಿದ್ರು. ಸೊ ಇದೇ ಬೆಸ್ಟು ನಮ್ಮ ಪ್ರಕಾರ. ಯಾಕೆ ಅಂತಂದರೆ ಅದಕ್ಕೆ ಅಂತಲೇ ನಾವು ಸಪ್ರೇಟಾಗಿ ಹೋಗಿ ಇನ್ವೆಸ್ಟ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಸೊ ಓಕೆ ಫ್ರೆಂಡ್ಸ್, ಫ್ರೂಟ್ಸ್ಗಳೆಲ್ಲ ಹಾಗಾಗೆ ಇದ್ದಾವೆ. ಫ್ರೂಟ್ಸ್ಗಳು ಈಗ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗೋಯ್ತು, ತಿನ್ನೋಣ ಅಂತ ಅಂದರೆ ಇನ್ನು ರಕ್ಷಿತ್ ನೋಡಿದ್ರೆ ಹಾಸ್ಪಿಟ್ಲಲ್ಲಿದ್ದಾನೆ. ಹೀಗೆ ಎಲ್ಲ ಇದ್ದಾವೆ, ಎಲ್ಲ ತೆಗೆದು ಫ್ರಿಡ್ಜಲ್ಲಿ ಹಾಕಬೇಕು. ಬಾಳೆ ಆ್ಯಪಲ್ ಅವೆಲ್ಲ ಇರ್ತವೆ, ಸೀಬೆಕಾಯಿ ಮಾತ್ರ ಎಲ್ಲ ಹಣ್ಣಾಗ್ಬಿಟ್ಟಿದ್ದಾವೆ, ಇಲ್ಲಿ ಹಣ್ಣಾಗ್ಬಿಟ್ಟವೆ. ಇನ್ನು ಹಿಂಗಾಗ್ಬಿಟ್ರೆ ನಾನು ತಿನ್ನಲ್ಲ. ಇನ್ನು ಬಾಳೆಹಣ್ಣೆಲ್ಲ ಖಾಲಿ ಮಾಡಬೇಕು. ಇವಾಗ ಒಂಚೂರು ಪರವಾಗಿಲ್ಲ, 2 ದಿನದಿಂದ ನಾನು ಥ್ರೋಟ್ ಇನ್ಫೆಕ್ಷನ್ ಆಗಿದ್ದಕ್ಕೆ ಜೀರಿಗೆ ಮೆಣಸು ಮತ್ತು ಲವಂಗ ಗಂಟ್ಲಲ್ಲಿ ಇಟ್ಕೊಂಡು ಇಟ್ಕೊಂಡು ಹಾಗೆ ಹುಷಾರು ಮಾಡ್ಕೊಬಿಟ್ಟೆ. ಯಾವ ಮಾತ್ರೆನೂ ನುಂಗ್ಲಿಲ್ಲ, ಏನಿಲ್ಲ. ಇವಾಗ ಕಂಪ್ಲೀಟಾಗಿ ಕ್ಯೂರ್ ಆಗಿದೆ. ಅಯ್ಯಪ್ಪ, ಏನು ಹೇಳೋದು ಇಲ್ಲ, ಹೇಳಿದ್ರೆ ಮತ್ತೆ ತಿರ್ಗಿ ಒಕ್ಕರಿಸ್ಕೊಂಡ್ಬಿಡುತ್ತೆ, <laughs> ಅದಕ್ಕೆ ಏನು ಹೇಳೋಕ್ಕೆ ಹೋಗೋದಿಲ್ಲ. ಸೊ ಓಕೆ, ಇನ್ನು ನಮಗೆ ನಾನಿನ್ನು ಬ್ಯುಸಿ ಆಗಿಬಿಡ್ತೀನಿ, ವ್ಲಾಗ್ ಮಾಡೋಕ್ಕೆ ನಂಗೊಂದು ಸ್ವಲ್ಪ ಇದಾಗ್ಬಿಡುತ್ತೆ, ಕಷ್ಟ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಮಗ ಬೇಗ ಚೇತರಿಸ್ಕೊಳ್ಳಿ ಅಂತ ಹೇಳ್ಬಿಟ್ರೆ ಎಲ್ಲರೂ ವಿಶ್ ಮಾಡಿರಿ, ಓಕೆನಾ? So thank you so much. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾ ಮತ್ತೆ ನೆಕ್ಸ್ಟ್ ವ್ಲಾಗ್ನಲ್ಲಿ, ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Bye.